ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಚರಣ್, ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ, ನಾಳೆಗೆ ಪ್ರೈಸ್ ಹೈಕ್ ಮಾಡಿದ್ರಲ್ಲ ಮೆಟ್ರೋ ಟಿಕೆಟ್ ನ ದರ, ಅದು ಹಾಗೆ ಇರುತ್ತೆ. ಇಲ್ಲಿವರೆಗೂ ಯಾವುದೇ ಕೇಂದ್ರ ಸರ್ಕಾರದಿಂದ ನಮಗೆ ಯಾವುದೇ ನೋಟಿಫಿಕೇಶನ್ ಆದೇಶ ಪ್ರತಿ ಬಂದಿಲ್ಲ ಅನ್ನೋದು. ಹಾಗಾದ್ರೆ ಬಿಜೆಪಿ ನಾಯಕರೆಲ್ಲ ಹೇಳಿದ್ದೇನು, Tejasvi Surya ಅವರೆಲ್ಲ ಹೇಳಿದ್ದೇನು, ಹೋಲ್ಡ್ ಡೌನ್ ಆಗಿಲ್ವಾ? ಇಲ್ಲಿಯವರೆಗೂ ಏನಿದೆ ಮೆಟ್ರೋ B M R C L ನಿರ್ಧಾರ?
ಎಸ್ ರಂಜಿತ್, ಪ್ರಮುಖವಾಗಿ ಈ ಒಂದು ದರ ಏರಿಕೆ ನಿರ್ಧಾರದಲ್ಲಿ ಬಲವಾಗಿ BMRCL ನಿಂತಿರುವಂತದ್ದು. ಪ್ರಮುಖವಾಗಿ ತನ್ನ ನಿರ್ಧಾರದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ಈಗಾಗಲೇ republic kannada ಕ್ಕೆ BMRCL ನ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂತಹ yashavanth chavan ಅವರು ನೀಡಿರುವಂತದ್ದು. ಪ್ರಮುಖವಾಗಿ ಇನ್ನು ನಿನ್ನೆ Tejasvi Surya ಅವರು ಒಂದು ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಹರಿಬಿಡ್ತಾರೆ. ಈ ಒಂದು ವಿಚಾರವಾಗಿ, ಮೆಟ್ರೋ ದರ ಏರಿಕೆ ವಿಚಾರವಾಗಿ ಏನಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಮಧ್ಯಪ್ರವೇಶಿಸಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಒಂದು ತಡೆಯಾಜ್ಞೆಯನ್ನ ಅಂತ ಹೇಳಿದ್ರೆ ತಡೆಯನ್ನ ನೀಡಿದೆ, ತಾತ್ಕಾಲಿಕವಾಗಿ ಯಾವುದೇ ರೀತಿಯಾದಂತಹ ದರ ಏರಿಕೆ ಮಾಡದಂತೆ BMRCL ಗೆ ಸೂಚನೆಯನ್ನ ನೀಡಿದೆ ಅನ್ನುವಂತಹ ಒಂದು ವಿಡಿಯೋವನ್ನ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲೇ ಕೂತು ಸಂಸದ Tejasvi Surya ಅವರು ಮಾಡ್ತಾರೆ. ಅದರ ಜೊತೆಗೆ ಮನೋಹರ್ ಲಾಲ್ ಖಟ್ಟರ್ ಅವರು ಈ ಒಂದು ವಿಚಾರಕ್ಕೆ ಮಧ್ಯಪ್ರವೇಶಿಸಿ BMRCL ಗೆ ಸೂಚನೆಯನ್ನ ನೀಡಿದ್ದಾರೆ. ಸೋಮವಾರದಿಂದ ಯಾವುದೇ ಕಾರಣಕ್ಕೂ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ರವಾನೆ ಮಾಡ್ತಾರೆ. ಆದ್ರೆ ಅಲ್ಲಿಂದ ಒಂದಿಷ್ಟು ಗೊಂದಲಗಳು BMRCL ಮತ್ತೆ ಸರ್ಕಾರದ ನಡುವೆ ಶುರುವಾಗಿತ್ತು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ನಾಯಕರು ಒಂದಿಷ್ಟು ಜನ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ವಾದವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಒಂದಿಷ್ಟು ನಾಯಕರು ಇಲ್ಲ, ದರ ಏರಿಕೆ ಆಗುತ್ತೆ, ಯಾವುದೇ ರೀತಿಯಾದಂತಹ ಸೂಚನೆಗಳು ಇಲ್ಲ ಅನ್ನುವಂತಹ ವಾದವನ್ನ ಮಾಡಿತ್ತು. ಆದ್ರೆ BMRCL ಫೆಬ್ರವರಿ ಐದನೇ ತಾರೀಕು ಯಾವ ತನ್ನ ನಿರ್ಧಾರವನ್ನ ತೆಗೆದುಕೊಂಡಿತ್ತೋ ಅದೇ ರೀತಿಯಾಗಿ ತನ್ನ ನಿರ್ಧಾರಕ್ಕೆ ಇಂದು ಕೂಡ ಬದ್ಧವಾಗಿರುವಂತದ್ದು ಮತ್ತೆ ನಾಳೆ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಿದ್ಧತೆಯನ್ನ ಕೂಡ ನಡೆಸ್ಕೊಳ್ತಾ ಇರುವಂತದ್ದು ಅಂತ ಹೇಳಿದ್ರೆ, ನೇನು ನಿನ್ನೆ ವಿಡಿಯೋ ಬಂದಂತಹ ಸಂದರ್ಭದಲ್ಲಿ ಒಂದಿಷ್ಟು ಕ್ವಶನ್ಗಳು ಎಲ್ಲಿ ಬಂದಿತ್ತ ಅಥವಾ ಸುತ್ತೋಲೆಗಳನ್ನ ಅಥವಾ ಆರ್ಡರ್ ಕಾಪೀಸ್ ಗಳನ್ನ ಕಳಿಸಲಾಗಿತ್ತ, ಸೂಚನೆಯನ್ನ ನೀಡಲಾಗಿತ್ತ ಅನ್ನುವಂತ ಒಂದು ಪರಿಶೀಲನೆಯನ್ನ BMRCL ನಡೆಸುತ್ತೆ. ನಡೆಸಿದ ತಕ್ಷಣ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಬಂದಿಲ್ಲ, ಯಾವುದೇ ರೀತಿಯಾದಂತಹ ಸೂಚನೆಗಳು, ಅಧಿಕೃತ ಆದೇಶಗಳು ಬಂದಿಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ತನ್ನ ನಿಲುವಿಗೆ ಇದೀಗ ಬದ್ಧವಾಗಿ ನಿಂತಿರುವಂತದ್ದು. ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದ ಐದು ಪರ್ಸೆಂಟ್ ಈ ಒಂದು ದರವನ್ನ ಏರಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದ BMRCL ನಾಳೆಯಿಂದ ಅಧಿಕೃತವಾಗಿ ಐದು ಪರ್ಸೆಂಟ್ ಹೆಚ್ಚಳ ಮಾಡಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅಂತ ಹೇಳಿದ್ರೆ, ಪ್ರಮುಖವಾಗಿ ಒಂದಿಷ್ಟು ಗೊಂದಲಗಳಿಗೆ ತೆರೆ ಎಳೆ ಎಳೆಯುವಂತಹ ಕೆಲಸವನ್ನ ಮಾಡ್ಲಿಕ್ಕೆ BMRCL ಇದೀಗ ಮುಂದಾಗಿರುವಂತದ್ದು. ಒಂದು ಕಡೆಯಲ್ಲಿ ಒಂದು ವೇಳೆ ಕೇಂದ್ರ ಸರ್ಕಾರದಿಂದ ಏನಾದ್ರೂ ಅಧಿಕೃತ ಆದೇಶ ಬಂದ್ರೆ ಅದನ್ನ ಪ್ರಕಟಣೆ ಹೊರಡಿಸುವಂತಾಗಿ ಕೂಡ ಹೇಳಿರುವಂತದ್ದು. ಅದರ ಜೊತೆಗೆ ಒಂದು ವೇಳೆ ಯಾವುದೇ ರೀತಿಯಾದಂತಹ ಸೂಚನೆಗಳು ಇಂದು ಸಂಜೆಯ ಒಳಗೆ ಆದೇಶಗಳು, ಆರ್ಡರ್ ಕಾಪಿಗಳು ಸಿಗದೆ ಹೋದ್ರೆ ಸೋಮವಾರ ದರವನ್ನ ಏರಿಕೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿರುವಂತದ್ದು. ಈ ಒಂದು ಆಧಾರದ ಮೇಲೆ ನೋಡ್ಕೊಂಡು ಹೋದ್ರೆ ಪ್ರಮುಖವಾಗಿ ಎಲ್ಲೋ ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರದ ನಾಯಕರು ಏನು ಹೇಳ್ತಾ ಇದ್ರು, ಸಂಸದರುಗಳು ಏನು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಆಡ್ತಾ ಇದ್ರು. ಎಲ್ಲೋ ಒಂದು ಈ ಒಂದು ಮಾತುಗಳು ಹುಸಿ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಇದರೊಂದಿಗೆ B M R C L ಮತ್ತಷ್ಟು ದುಬಾರಿ ಆಗುತ್ತಾ, ಮೆಟ್ರೋ ದುಬಾರಿ ಆಗುತ್ತೆ ಅನ್ನೋದು ಕೂಡ ಖಾತರಿ ಆಗ್ತಾ ಇದೆ. ಸಂಜೆಯ ವೇಳೆಗೆ ಏನಾದ್ರೂ ಯಾವುದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಅಥವಾ ಏನು ಕೇಂದ್ರ ನಗರಾಭಿವೃದ್ಧಿ ಖಾತಾ ಸಚಿವರಿಂದ ಯಾವುದೇ ರೀತಿಯಾದಂತಹ ಪತ್ರಗಳು ಅಥವಾ ಅಧಿಕೃತ ಆದೇಶ ಪತ್ರಗಳು ಬರದೇ ಹೋದ್ರೆ ಖಂಡಿತವಾಗಿಯೂ ಕೂಡ ಸೋಮವಾರ ಅಂತ ಹೇಳಿದ್ರೆ ನಾಳೆಯಿಂದ ಅಧಿಕೃತ ಪರಿಷ್ಕೃತ ದರ ಜಾರಿಯಾಗ್ಲಿಕ್ಕಿರುವಂತದ್ದು.
Okay,
Ranjith.
yes, thank you Charan. ನಿಮ್ಮೆಲ್ಲದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಚರಣ್. ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ, ನಾಳೆಗೆ ಪ್ರೈಸ್ ಹೈಕ್ ಮಾಡಿದ್ರಲ್ಲ ಮೆಟ್ರೋ ಟಿಕೆಟ್ ನ ದರ, ಅದು ಹಾಗೆ ಇರುತ್ತೆ. ಇಲ್ಲಿವರೆಗೂ ಯಾವುದೇ ಕೇಂದ್ರ ಸರ್ಕಾರದಿಂದ ನಮಗೆ ಯಾವುದೇ ನೋಟಿಫಿಕೇಶನ್ ಆದೇಶ ಪ್ರತಿ ಬಂದಿಲ್ಲ ಅನ್ನೋದು. ಹಾಗಾದ್ರೆ ಬಿಜೆಪಿ ನಾಯಕರೆಲ್ಲ ಹೇಳಿದ್ದೇನು, Tejasvi Surya ಅವರೆಲ್ಲ ಹೇಳಿದ್ದೇನು, ಹೋಲ್ಡ್ ಡೌನ್ ಆಗಿಲ್ವಾ? ಇಲ್ಲಿಯವರೆಗೂ ಏನಿದೆ metro B M R C L ನಿರ್ಧಾರ?
ಎಸ್ ರಂಜಿತ್, ಪ್ರಮುಖವಾಗಿ ಈ ಒಂದು ದರ ಏರಿಕೆ ನಿರ್ಧಾರದಲ್ಲಿ ಬಲವಾಗಿ BMRCL ನಿಂತಿರುವಂತದ್ದು. ಪ್ರಮುಖವಾಗಿ ತನ್ನ ನಿರ್ಧಾರದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ಈಗಾಗಲೇ republic kannada ಕ್ಕೆ BMRCL ನ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂತಹ yashavanth chavan ಅವರು ನೀಡಿರುವಂತದ್ದು. ಪ್ರಮುಖವಾಗಿ ಏನು ನಿನ್ನೆ Tejasvi Surya ಅವರು ಒಂದು ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಹರಿಬಿಡ್ತಾರೆ. ಈ ಒಂದು ವಿಚಾರವಾಗಿ, ಮೆಟ್ರೋ ದರ ಏರಿಕೆ ವಿಚಾರವಾಗಿ ಏನಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಮಧ್ಯಪ್ರವೇಶಿಸಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಒಂದು ತಡೆಯಾಜ್ಞೆಯನ್ನ ಅಂತ ಹೇಳಿದ್ರೆ ತಡೆಯನ್ನ ನೀಡಿದೆ, ತಾತ್ಕಾಲಿಕವಾಗಿ ಯಾವುದೇ ರೀತಿಯಾದಂತಹ ದರ ಏರಿಕೆ ಮಾಡದಂತೆ BMRCL ಗೆ ಸೂಚನೆಯನ್ನ ನೀಡಿದೆ ಅನ್ನುವಂತಹ ಒಂದು ವಿಡಿಯೋವನ್ನ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲೇ ಕೂತು ಸಂಸದ Tejasvi Surya ಅವರು ಮಾಡ್ತಾರೆ. ಅದರ ಜೊತೆಗೆ ಮನೋಹರ್ ಲಾಲ್ ಖಟ್ಟರ್ ಅವರು ಈ ಒಂದು ವಿಚಾರಕ್ಕೆ ಮಧ್ಯಪ್ರವೇಶಿಸಿ BMRCL ಗೆ ಸೂಚನೆಯನ್ನ ನೀಡಿದ್ದಾರೆ. ಸೋಮವಾರದಿಂದ ಯಾವುದೇ ಕಾರಣಕ್ಕೂ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ರವಾನೆ ಮಾಡ್ತಾರೆ. ಆದ್ರೆ ಅಲ್ಲಿಂದ ಒಂದಿಷ್ಟು ಗೊಂದಲಗಳು BMRCL ಮತ್ತೆ ಸರ್ಕಾರದ ನಡುವೆ ಶುರುವಾಗಿತ್ತು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ನಾಯಕರು ಒಂದಿಷ್ಟು ಜನ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ವಾದವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಒಂದಿಷ್ಟು ನಾಯಕರು ಇಲ್ಲ ದರ ಏರಿಕೆ ಆಗತ್ತೆ, ಯಾವುದೇ ರೀತಿಯಾದಂತಹ ಸೂಚನೆಗಳು ಇಲ್ಲ ಅನ್ನುವಂತಹ ವಾದವನ್ನ ಮಾಡಿತ್ತು. ಆದ್ರೆ BMRCL ಫೆಬ್ರವರಿ ಐದನೇ ತಾರೀಕು ಯಾವ ತನ್ನ ನಿರ್ಧಾರವನ್ನ ತೆಗೆದುಕೊಂಡಿತ್ತೋ ಅದೇ ರೀತಿಯಾಗಿ ತನ್ನ ನಿರ್ಧಾರಕ್ಕೆ ಇಂದು ಕೂಡ ಬದ್ಧವಾಗಿರುವಂತದ್ದು ಮತ್ತೆ ನಾಳೆ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಿದ್ಧತೆಯನ್ನ ಕೂಡ ನಡೆಸ್ಕೊಳ್ತಾ ಇರುವಂತದ್ದು ಅಂತ ಹೇಳಿದ್ರೆ, ನೇನು ನಿನ್ನೆ ವಿಡಿಯೋ ಬಂದಂತಹ ಸಂದರ್ಭದಲ್ಲಿ ಒಂದಿಷ್ಟು ಆ ಕ್ವಶನ್ಗಳು ಎಲ್ಲಿ ಬಂದಿತ್ತ ಅಥವಾ ಸುತ್ತೋಲೆಗಳನ್ನ ಅಥವಾ ಆರ್ಡರ್ ಕಾಪೀಸ್ ಗಳನ್ನ ಕಳಿಸಲಾಗಿತ್ತ, ಸೂಚನೆಯನ್ನ ನೀಡಲಾಗಿತ್ತ ಅನ್ನುವಂತ ಒಂದು ಪರಿಶೀಲನೆಯನ್ನ BMRCL ನಡೆಸುತ್ತೆ. ನಡೆಸಿದ ತಕ್ಷಣ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಬಂದಿಲ್ಲ, ಯಾವುದೇ ರೀತಿಯಾದಂತಹ ಸೂಚನೆಗಳು, ಅಧಿಕೃತ ಆದೇಶಗಳು ಬಂದಿಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ತನ್ನ ನಿಲುವಿಗೆ ಇದೀಗ ಬದ್ಧವಾಗಿ ನಿಂತಿರುವಂತದ್ದು. ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದ ಐದು ಪರ್ಸೆಂಟ್ ಈ ಒಂದು ದರವನ್ನ ಏರಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದ BMRCL ನಾಳೆಯಿಂದ ಅಧಿಕೃತವಾಗಿ ಐದು ಪರ್ಸೆಂಟ್ ಹೆಚ್ಚಳ ಮಾಡಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಂತ ಹೇಳಿದ್ರೆ ಪ್ರಮುಖವಾಗಿ ಒಂದಿಷ್ಟು ಗೊಂದಲಗಳಿಗೆ ತೆರೆ ಎಳೆ ಎಳೆಯುವಂತಹ ಕೆಲಸವನ್ನ ಮಾಡ್ಲಿಕ್ಕೆ BMRCL ಇದೀಗ ಮುಂದಾಗಿರುವಂತದ್ದು. ಒಂದು ಕಡೆಯಲ್ಲಿ ಒಂದು ವೇಳೆ ಕೇಂದ್ರ ಸರ್ಕಾರದಿಂದ ಏನಾದ್ರೂ ಅಧಿಕೃತ ಆದೇಶ ಬಂದ್ರೆ ಅದನ್ನ ಪ್ರಕಟಣೆ ಹೊರಡಿಸುವಂತಾಗಿ ಕೂಡ ಹೇಳಿರುವಂತದ್ದು. ಅದರ ಜೊತೆಗೆ ಒಂದು ವೇಳೆ ಯಾವುದೇ ರೀತಿಯಾದಂತಹ ಸೂಚನೆಗಳು ಇಂದು ಸಂಜೆಯ ಒಳಗೆ ಆದೇಶಗಳು, ಆರ್ಡರ್ ಕಾಪಿಗಳು ಸಿಗದೆ ಹೋದ್ರೆ ಸೋಮವಾರ ದರವನ್ನ ಏರಿಕೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿರುವಂತದ್ದು. ಈ ಒಂದು ಆಧಾರದ ಮೇಲೆ ನೋಡ್ಕೊಂಡು ಹೋದ್ರೆ ಪ್ರಮುಖವಾಗಿ ಎಲ್ಲೋ ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರದ ನಾಯಕರು ಏನ್ ಹೇಳ್ತಾ ಇದ್ರು, ಸಂಸದರುಗಳು ಏನ್ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಆಡ್ತಾ ಇದ್ರು. ಎಲ್ಲೋ ಒಂದು ಈ ಒಂದು ಮಾತುಗಳು ಹುಸಿ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಇದರೊಂದಿಗೆ B M R C L ಮತ್ತಷ್ಟು ದುಬಾರಿ ಆಗುತ್ತಾ, ಮೆಟ್ರೋ ದುಬಾರಿ ಆಗುತ್ತೆ ಅನ್ನೋದು ಕೂಡ ಖಾತರಿ ಆಗ್ತಾ ಇದೆ. ಸಂಜೆಯ ವೇಳೆಗೆ ಏನಾದ್ರೂ ಯಾವುದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಅಥವಾ ಏನು ಕೇಂದ್ರ ನಗರಾಭಿವೃದ್ಧಿ ಖಾತಾ ಸಚಿವರಿಂದ ಯಾವುದೇ ರೀತಿಯಾದಂತಹ ಪತ್ರಗಳು ಅಥವಾ ಅಧಿಕೃತ ಆದೇಶ ಪತ್ರಗಳು ಬರದೇ ಹೋದ್ರೆ ಖಂಡಿತವಾಗಿಯೂ ಕೂಡ ಸೋಮವಾರ ಅಂತ ಹೇಳಿದ್ರೆ ನಾಳೆಯಿಂದ ಅಧಿಕೃತ ಪರಿಷ್ಕೃತ ದರ ಜಾರಿಯಾಗ್ಲಿಕ್ಕಿರುವಂತದ್ದು.
Okay,
Ranjith.
yes, thank you Charan. ನಿಮ್ಮೆಲ್ಲದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಚರಣ್, ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ, ನಾಳೆಗೆ ಪ್ರೈಸ್ ಹೈಕ್ ಮಾಡಿದ್ರಲ್ಲ ಮೆಟ್ರೋ ಟಿಕೆಟ್ ನ ದರ, ಅದು ಹಾಗೆ ಇರುತ್ತೆ. ಇಲ್ಲಿವರೆಗೂ ಯಾವುದೇ ಕೇಂದ್ರ ಸರ್ಕಾರದಿಂದ ನಮಗೆ ಯಾವುದೇ ನೋಟಿಫಿಕೇಶನ್ ಆದೇಶ ಪ್ರತಿ ಬಂದಿಲ್ಲ ಅನ್ನೋದು. ಹಾಗಾದ್ರೆ ಬಿಜೆಪಿ ನಾಯಕರೆಲ್ಲ ಹೇಳಿದ್ದೇನು, Tejasvi Surya ಅವರೆಲ್ಲ ಹೇಳಿದ್ದೇನು, ಹೋಲ್ಡ್ ಡೌನ್ ಆಗಿಲ್ವಾ? ಇಲ್ಲಿಯವರೆಗೂ ಏನಿದೆ metro B M R C L ನಿರ್ಧಾರ?
ಎಸ್ ರಂಜಿತ್, ಪ್ರಮುಖವಾಗಿ ಈ ಒಂದು ದರ ಏರಿಕೆ ನಿರ್ಧಾರದಲ್ಲಿ ಬಲವಾಗಿ BMRCL ನಿಂತಿರುವಂತದ್ದು. ಪ್ರಮುಖವಾಗಿ ತನ್ನ ನಿರ್ಧಾರದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ಈಗಾಗಲೇ republic kannada ಕ್ಕೆ BMRCL ನ ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿರುವಂತಹ yashavanth chavan ಅವರು ನೀಡಿರುವಂತದ್ದು. ಪ್ರಮುಖವಾಗಿ ಇನ್ನು ನಿನ್ನೆ Tejasvi Surya ಅವರು ಒಂದು ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಹರಿಬಿಡ್ತಾರೆ. ಈ ಒಂದು ವಿಚಾರವಾಗಿ, ಮೆಟ್ರೋ ದರ ಏರಿಕೆ ವಿಚಾರವಾಗಿ ಏನಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಮಧ್ಯಪ್ರವೇಶಿಸಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಒಂದು ತಡೆಯಾಜ್ಞೆಯನ್ನ ಅಂತ ಹೇಳಿದ್ರೆ ತಡೆಯನ್ನ ನೀಡಿದೆ, ತಾತ್ಕಾಲಿಕವಾಗಿ ಯಾವುದೇ ರೀತಿಯಾದಂತಹ ದರ ಏರಿಕೆ ಮಾಡದಂತೆ BMRCL ಗೆ ಸೂಚನೆಯನ್ನ ನೀಡಿದೆ ಅನ್ನುವಂತಹ ಒಂದು ವಿಡಿಯೋವನ್ನ ಮೆಟ್ರೋ ಸ್ಟೇಷನ್ ಮುಂಭಾಗದಲ್ಲೇ ಕೂತು ಸಂಸದ Tejasvi Surya ಅವರು ಮಾಡ್ತಾರೆ. ಅದರ ಜೊತೆಗೆ ಮನೋಹರ್ ಲಾಲ್ ಖಟ್ಟರ್ ಅವರು ಈ ಒಂದು ವಿಚಾರಕ್ಕೆ ಮಧ್ಯಪ್ರವೇಶಿಸಿ BMRCL ಗೆ ಸೂಚನೆಯನ್ನ ನೀಡಿದ್ದಾರೆ. ಸೋಮವಾರದಿಂದ ಯಾವುದೇ ಕಾರಣಕ್ಕೂ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ರವಾನೆ ಮಾಡ್ತಾರೆ. ಆದ್ರೆ ಅಲ್ಲಿಂದ ಒಂದಿಷ್ಟು ಗೊಂದಲಗಳು BMRCL ಮತ್ತೆ ಸರ್ಕಾರದ ನಡುವೆ ಶುರುವಾಗಿತ್ತು. ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ನಾಯಕರು ಒಂದಿಷ್ಟು ಜನ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ವಾದವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಒಂದಿಷ್ಟು ನಾಯಕರು ಇಲ್ಲ, ದರ ಏರಿಕೆ ಆಗುತ್ತೆ, ಯಾವುದೇ ರೀತಿಯಾದಂತಹ ಸೂಚನೆಗಳು ಇಲ್ಲ ಅನ್ನುವಂತಹ ವಾದವನ್ನ ಮಾಡಿತ್ತು. ಆದ್ರೆ BMRCL ಫೆಬ್ರವರಿ ಐದನೇ ತಾರೀಕು ಯಾವ ತನ್ನ ನಿರ್ಧಾರವನ್ನ ತೆಗೆದುಕೊಂಡಿತ್ತೋ ಅದೇ ರೀತಿಯಾಗಿ ತನ್ನ ನಿರ್ಧಾರಕ್ಕೆ ಇಂದು ಕೂಡ ಬದ್ಧವಾಗಿರುವಂತದ್ದು ಮತ್ತೆ ನಾಳೆ ಕೂಡ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸಿದ್ಧತೆಯನ್ನ ಕೂಡ ನಡೆಸ್ಕೊಳ್ತಾ ಇರುವಂತದ್ದು. ಅಂತ ಹೇಳಿದ್ರೆ ನೇನು ನಿನ್ನೆ ವಿಡಿಯೋ ಬಂದಂತಹ ಸಂದರ್ಭದಲ್ಲಿ ಒಂದಿಷ್ಟು ಕ್ವಶನ್ಗಳು ಎಲ್ಲಿ ಬಂದಿತ್ತ ಅಥವಾ ಸುತ್ತೋಲೆಗಳನ್ನ ಅಥವಾ ಆರ್ಡರ್ ಕಾಪೀಸ್ ಗಳನ್ನ ಕಳಿಸಲಾಗಿತ್ತ, ಸೂಚನೆಯನ್ನ ನೀಡಲಾಗಿತ್ತ ಅನ್ನುವಂತ ಒಂದು ಪರಿಶೀಲನೆಯನ್ನ B M R C L ನಡೆಸುತ್ತೆ. ನಡೆಸಿದ ತಕ್ಷಣ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಬಂದಿಲ್ಲ, ಯಾವುದೇ ರೀತಿಯಾದಂತಹ ಸೂಚನೆಗಳು, ಅಧಿಕೃತ ಆದೇಶಗಳು ಬಂದಿಲ್ಲ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ತನ್ನ ನಿಲುವಿಗೆ ಇದೀಗ ಬದ್ಧವಾಗಿ ನಿಂತಿರುವಂತದ್ದು. ಫೆಬ್ರವರಿ ಒಂಬತ್ತನೇ ತಾರೀಕಿನಿಂದ ಐದು ಪರ್ಸೆಂಟ್ ಈ ಒಂದು ದರವನ್ನ ಏರಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದ B M R C L ನಾಳೆಯಿಂದ ಅಧಿಕೃತವಾಗಿ ಐದು ಪರ್ಸೆಂಟ್ ಹೆಚ್ಚಳ ಮಾಡಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಂತ ಹೇಳಿದ್ರೆ ಪ್ರಮುಖವಾಗಿ ಒಂದಿಷ್ಟು ಗೊಂದಲಗಳಿಗೆ ತೆರೆ ಎಳೆ ಎಳೆಯುವಂತಹ ಕೆಲಸವನ್ನ ಮಾಡ್ಲಿಕ್ಕೆ B M R C L ಇದೀಗ ಮುಂದಾಗಿರುವಂತದ್ದು. ಒಂದು ಕಡೆಯಲ್ಲಿ ಒಂದು ವೇಳೆ ಕೇಂದ್ರ ಸರ್ಕಾರದಿಂದ ಏನಾದ್ರೂ ಅಧಿಕೃತ ಆದೇಶ ಬಂದ್ರೆ ಅದನ್ನ ಪ್ರಕಟಣೆ ಹೊರಡಿಸುವಂತಾಗಿ ಕೂಡ ಹೇಳಿರುವಂತದ್ದು. ಅದರ ಜೊತೆಗೆ ಒಂದು ವೇಳೆ ಯಾವುದೇ ರೀತಿಯಾದಂತಹ ಸೂಚನೆಗಳು ಇಂದು ಸಂಜೆಯ ಒಳಗೆ ಆದೇಶಗಳು, ಆರ್ಡರ್ ಕಾಪಿಗಳು ಸಿಗದೆ ಹೋದ್ರೆ ಸೋಮವಾರ ದರವನ್ನ ಏರಿಕೆ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿರುವಂತದ್ದು. ಈ ಒಂದು ಆಧಾರದ ಮೇಲೆ ನೋಡ್ಕೊಂಡು ಹೋದ್ರೆ ಪ್ರಮುಖವಾಗಿ ಎಲ್ಲೋ ಒಂದು ಕಡೆಯಲ್ಲಿ ಕೇಂದ್ರ ಸರ್ಕಾರದ ನಾಯಕರು ಏನು ಹೇಳ್ತಾ ಇದ್ರು, ಸಂಸದರುಗಳು ಏನು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಆಡ್ತಾ ಇದ್ರು. ಎಲ್ಲೋ ಒಂದು ಈ ಒಂದು ಮಾತುಗಳು ಹುಸಿ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇದೆ. ಇದರೊಂದಿಗೆ B M R C L ಮತ್ತಷ್ಟು ದುಬಾರಿ ಆಗುತ್ತಾ, ಮೆಟ್ರೋ ದುಬಾರಿ ಆಗುತ್ತೆ ಅನ್ನೋದು ಕೂಡ ಖಾತರಿ ಆಗ್ತಾ ಇದೆ. ಸಂಜೆಯ ವೇಳೆಗೆ ಏನಾದ್ರೂ ಯಾವುದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಅಥವಾ ಏನು ಕೇಂದ್ರ ನಗರಾಭಿವೃದ್ಧಿ ಖಾತಾ ಸಚಿವರಿಂದ ಯಾವುದೇ ರೀತಿಯಾದಂತಹ ಪತ್ರಗಳು ಅಥವಾ ಅಧಿಕೃತ ಆದೇಶ ಪತ್ರಗಳು ಬರದೇ ಹೋದ್ರೆ ಖಂಡಿತವಾಗಿಯೂ ಕೂಡ ಸೋಮವಾರ ಅಂತ ಹೇಳಿದ್ರೆ ನಾಳೆಯಿಂದ ಅಧಿಕೃತ ಪರಿಷ್ಕೃತ ದರ ಜಾರಿಯಾಗ್ಲಿಕ್ಕಿರುವಂತದ್ದು.
Okay,
Ranjith.
yes, thank you Charan ನಿಮ್ಮೆಲ್ಲ.